ಪ್ರಿಯ ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ಕೇವಲ ನಲವತ್ತು ದಿನಗಳಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಹೃದಯಾಘಾತದ ಸಾವುಗಳು ವರದಿಯಾಗಿದ್ದಾವೆ. ಇದರಲ್ಲಿ ಹಲವಾರು ಯುವ ವಯಸ್ಕರು ಮತ್ತು ಹದಿಹರೆಯದರಿರೋದು ಆತಂಕಕಾರಿ ಬೆಳವಣಿಗೆ. ವೀಕ್ಷಕರೇ, ಜುಲೈ ಹದಿನೈದರಂದು ಎರಡು ಇನ್ಸಿಡೆಂಟ್ ಆಗುತ್ತೆ. ತೆಲಂಗಾಣದ ವಿದ್ಯಾರ್ಥಿನಿ ಬತಿನಿ ಮಣಿತೇಜ್ ಹೃದಯಾಘಾತದಿಂದ ದುರಂತವಾಗಿ ಸಾವನ್ನಪ್ತಾರೆ. ಅವರಿಗೆ ಕೇವಲ ಹದಿನೇಳು ವರ್ಷ. ಈ ಕಡೆ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಹನ್ನೆರಡು ವರ್ಷದ ದೀಕ್ಷಾ ಅನ್ನೋ ಬಾಲಕಿ ಮನೆಯಲ್ಲಿ ಕುಸಿದು ಬಿದ್ದು ಆಸ್ಪತ್ರೆ ಸಾಗಿಸೋ ಮಧ್ಯದಲ್ಲಿ ಸಾವನ್ನಪ್ತಾಳೆ. ಮಧ್ಯಪ್ರದೇಶದ ಒಬ್ಬ private bank manager Ashish Vyas, ನಲವತ್ತೇಳು ವರ್ಷ, ವಾಹನ ಚಲಾಯಿಸ್ತಿರ್ಬೇಕಾದ್ರೆ ಮೂರ್ಛೆ ಹೋಗಿ ನಂತರ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಇದು ಐದು ದಿನಗಳ ಹಿಂದೆ ಸಂಭವಿಸಿದೆ. ಕಳೆದ ದಶಕದಲ್ಲಿ ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಜನರಲ್ಲಿ ಹೃದಯಾಘಾತ ಪ್ರತಿ ವರ್ಷ ಎರಡು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ. ಮತ್ತು ಕಳೆದ ಕೆಲವು ವರ್ಷದಲ್ಲಿ ಹೃದಯಾಘಾತದ ಪ್ರಕರಣದ ಬಗ್ಗೆ ನೀವು ಕೇಳಿರಬೇಕು. ಭಾರತದಲ್ಲಿ ಏನು ತಪ್ಪಾಗಿದೆ? ಭಾರತದಲ್ಲಿ ಪ್ರತಿ ನಿಮಿಷಕ್ಕೆ ನಾಲ್ಕು ಜನರಿಗೆ ಹೃದಯಾಘಾತ ಆಗುತ್ತೆ. ಮೇಲ್ತರಕ್ಕೆ ಆರೋಗ್ಯವಾಗಿದ್ದೀವಿ ಅಂತ ಅನಿಸಿದ್ರು ಕೂಡ ಪಾಶ್ಚಿಮಾತ್ಯರಿಗಿಂತ ನಮಗೆ ಹೃದಯಾಘಾತವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾದರೆ ನಮ್ಮಲ್ಲಿರೋ ದೌರ್ಬಲ್ಯ ಏನು? ಹೃದಯಾಘಾತದಿಂದ ಪ್ರಾಣ ಕಳ್ಕೊಳ್ತಿರೋ ಯುವಭಾರತೀಯರು ಇದು ಕರೋನಾ ಲಸಿಕೆಯಿಂದನಾ ಅಥವಾ ಜಿಮ್ ಹೋಗೋದ್ರಿಂದನಾ ಅಥವಾ ಬೇರೆ ಏನಾದ್ರೂ ಇದೆಯಾ? ಇಂದಿನ ವಿಡಿಯೋದಲ್ಲಿ ಇದಕ್ಕೆಲ್ಲ ಕಾರಣಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹೃದಯಾಘಾತ ಸಂಭವಿಸಿದಾಗ ರಕ್ತನಾಳದಲ್ಲಿ ನಿಖರವಾಗಿ ಏನು ನಡೀತಿದೆ ಅಂತ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಮಾನವನ ದೇಹದಲ್ಲಿ ಹೃದಯದ ಕೆಲಸ ಏನು ಅಂದರೆ ದೇಹಕ್ಕೆ ಪೋಷಕಾಂಶಗಳು ಮತ್ತು ಆಮ್ಲಜನಕ ಭರಿತ ರಕ್ತವನ್ನು ಪೂರೈಕೆ ಮಾಡೋದು. ನೋಡಿ, ಅದು ಈ ರೀತಿಯಲ್ಲಿ ರಕ್ತವನ್ನು ಪಂಪ್ ಮಾಡೋದ್ರ ಮೂಲಕ ದೇಹಕ್ಕೆ ರಕ್ತವನ್ನು ಪೂರೈಸುತ್ತೆ. ನಮ್ಮ ಹೃದಯದ ಎಡಕುಹರ ಅಂದರೆ ವೆಂಟ್ರಿಕಲ್ ಅಂತ ಹೇಳ್ತೀವಿ, ಅದು ಮೇಯ್ನ್ ಪಂಪಿಂಗ್ ಚೇಂಬರ್ ಆಗಿದೆ. ಅದು ಯಾವಾಗ ಸಂಕುಚಿತಗೊಳ್ಳುತ್ತೆ ಆವಾಗ ರಕ್ತ ಮಹಾಪಧಮನಿಯ ಮೂಲಕ ದೇಹಕ್ಕೆ ಹೋಗುತ್ತೆ. ಈ ಮಹಾಪಧಮನಿ ದೊಡ್ಡ ಅಪಧಮನಿಯಾಗಿದೆ, ಅಂದರೆ ಆವರ್ತ ಅಂತ ಹೇಳ್ತೀವಿ. ಸರಳವಾಗಿ ಹೇಳಬೇಕು ಅಂದರೆ ಇದು ನಮ್ಮ ಹೃದಯಕ್ಕೆ ಸಂಪರ್ಕಗೊಂಡಿರೋ ಒಂದು ಪೈಪ್. ಇದು ಮುಖ್ಯವಾಗಿ ನಮ್ಮ ದೇಹಕ್ಕೆ ರಕ್ತವನ್ನು ಕಳಿಸುತ್ತೆ. ಪರಿಧಮನಿಗಳು, ಕರೋನರಿ ಆರ್ಟ್ರೀಸ್ ಅಂತ ಏನು ಹೇಳ್ತೀವಿ, ಇವು ಹೃದಯ ಮತ್ತು ಮಹಾಪಧಮನಿಯೊಂದಿಗೆ ಕನೆಕ್ಟ್ ಆಗಿರ್ತವೆ. ನಮ್ಮ ಹೃದಯ ರಕ್ತವನ್ನು ಪಂಪ್ ಮಾಡಿದಾಗ ಅದೇ ಪೋಷಕಾಂಶಗಳು ಮತ್ತು ಆಮ್ಲಜನಕ ಸಮೃದ್ಧ ರಕ್ತ ಈ ಕರೋನರಿ ಆರ್ಟ್ರೀಸ್ ಮೂಲಕ ಹೃದಯ ತಲುಪುತ್ತೆ. ಇವುಗಳು ನಮ್ಮ ಹೃದಯದ ಮಸಲ್ಸ್ ಫಂಕ್ಷನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬ್ಲಡ್ ಪಂಪಿಂಗ್ ಮೂಲಕ ಆಮ್ಲಜನಕ ಪೋಷಕಾಂಶ ಸಮೃದ್ಧ ರಕ್ತ ಕರೋನರಿ ಆರ್ಟ್ರೀಸ್ ಮೂಲಕ ಈ ಬ್ಲಡ್ ನಮ್ಮ ಹೃದಯಕ್ಕೆ ಸಪ್ಲೈ ಆಗೋ ಈ ಪ್ರೋಸೆಸ್ ಏನಿದೆ ಅದು ಒಂದು ಜೀವಿಯ ಅಂದರೆ ನಮ್ಮ ಒಂದು ಜೀವಿತಾವಧಿಯಲ್ಲಿ ನಡೆಯುವ ಒಂದು ಪ್ರೋಸೆಸ್. ಹೃದಯಾಘಾತ ಆಗೋ ಸಮಯದಲ್ಲಿ ಕರೋನರಿ ಆರ್ಟ್ರೀಸ್ ಬ್ಲಾಕ್ ಆಗುತ್ತೆ. ಹೃದಯಾಘಾತ ಅಂತ ಕರೆಯಲ್ಪಡೋದು ಅವು ಮುಚ್ಚಿ ಹೋದಾಗ ಮಾತ್ರ. ಏಕೆಂದರೆ ಕರೋನರಿ ಆರ್ಟ್ರೀಸ್ ಮುಚ್ಚೋದಾಗ ಹೃದಯದ ಸ್ನಾಯುಗಳಿಗೆ ಆಮ್ಲಜನಕ ಸಿಗದಿದ್ದರೆ ಹೃದಯ ಸಾಯುತ್ತೆ. ಇದರಿಂದ ರಕ್ತ ಮತ್ತು ಆಮ್ಲಜನಕ ಇಡೀ ದೇಹವನ್ನು ತಲುಪೋದಿಲ್ಲ. ಅಂತಿಮವಾಗಿ ವ್ಯಕ್ತಿ ಸಾಯ್ತಾನೆ. ವೈದ್ಯಕೀಯ ಭಾಷೆಯಲ್ಲಿ ಇದನ್ನು ಅಥೆರೋಸ್ಕ್ಲೆರೋಸಿಸ್ ಅಂತ ಕರೀತಾರೆ. ಪುನೀತ್ ರಾಜ್ಕುಮಾರ್ heartattack ನಿಂದ ಸತ್ತಾಗ ನಮ್ಮಲ್ಲಿ ಜಿಮ್ಗೆ ಹೋಗಬೇಡಿ, ಜಿಮ್ಗೆ ಹೋಗೋದ್ರಿಂದ ಹೃದಯಾಘಾತ ಆಗುತ್ತೆ ಅಂತ ಸುದ್ದಿ ಮಾರ್ಕೆಟಲ್ಲಿ ಎಲ್ಲ ಕಡೆ ಹರಡ್ತಾ ಇತ್ತು. ಆದರೆ ಇದರಲ್ಲಿ ಸತ್ಯ ಇದೆಯಾ? ಖಂಡಿತ ಇಲ್ಲ. ಒಬ್ಬ ವ್ಯಕ್ತಿ ಜಿಮ್ನಲ್ಲಿ ವ್ಯಾಯಾಮ ಮಾಡಬೇಕಾದ್ರೆ ಅವನ ರಕ್ತ ಅವನ ದೇಹದಲ್ಲಿ ವೇಗವಾಗಿ ಪಂಪ್ ಆಗುತ್ತೆ.
ಮತ್ತು ಅವನ ನಿಗದಿತ ಮಿತಿಯನ್ನು ದಾಟಿ ಹೆಚ್ಚಿನ ತೀವ್ರತೆಯ ವ್ಯಾಯಾಮವನ್ನು ಮಾಡೋದ್ರ ಮೂಲಕ ಅಪಧಮನಿಗಳ ಗೋಡೆಗಳು ಛಿದ್ರ ಆಗ್ಬೋದು. ಅಂದರೆ ಆರ್ಟ್ರೀಸ್ ವಾಲ್ಸ್ ಅಂತ ಹೇಳ್ತೀವಿ. ಇಲ್ಲಿ ಫ್ಲೇಕ್ ಅಂದರೆ ಅಪಧಮನಿಗಳ ಒಳಗೋಡೆಯ ಮೇಲೆ ಕೊಲೆಸ್ಟ್ರಾಲ್ ಮತ್ತು ಇತರ ಪದಾರ್ಥಗಳ ಶೇಖರಣೆಯನ್ನು ಸೂಚಿಸುತ್ತೆ. ಈ ರೀತಿಯಾಗಿ ಫ್ಲೇಕ್ ಅಪಧಮನಿಗಳನ್ನು ನಿರ್ಬಂಧಿಸುತ್ತೆ. ಇದು ಹೃದಯದ ಸ್ನಾಯುಗಳನ್ನು ತಲುಪುವ ಆಮ್ಲಜನಕದ ಕೊರತೆಯಿಂದ ಹೃದಯ ಬಡಿತ ನಿಲ್ಲಿಸುತ್ತೆ. ಹಾಗಾದರೆ ಕಠಿಣವಾಗಿ ವ್ಯಾಯಾಮ ಮಾಡೋರಿಗೆಲ್ಲ ಅಪಧಮನಿಗಳು ಛಿದ್ರವಾಗಿ ಅವರ ಹೃದಯಾಘಾತ ಆಗುತ್ತಾ? ಇಲ್ಲ. ಈ ಫ್ಲೇಕ್ ಶೇಖರಣೆ ಏನಾಗುತ್ತೆ, ಅಪಧಮನಿಗಳನ್ನು ಕಿರಿದಾಗಿಸುತ್ತೆ ಅಥವಾ ಅವುಗಳನ್ನು ಗಟ್ಟಿಯಾಗಿಸ್ಬೋದು, ಬ್ಲಡ್ ಸರ್ಕ್ಯುಲೇಷನ್ ರಿಸ್ಟ್ರಿಕ್ಟ್ ಮಾಡ್ಬೋದು. ಇದರಿಂದ ಹೃದಯಾಘಾತ ಆಗುತ್ತೆ. ಇಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ ಸುಮಾರು ಜನ ಸೆಲೆಬ್ರಿಟೀಸು ಜಿಮ್ನಲ್ಲಿದ್ದರು, ಅವರು ವ್ಯಾಯಾಮ ಮಾಡ್ಬೇಕಾದ್ರೆ ಸತ್ರು ಅನ್ನೋದು ಎಷ್ಟು ನಿಜನೋ, ಅವರು ಜಿಮ್ ಸೇರೋದಕ್ಕಿಂತ ಮೊದಲೇ ಪ್ರೀ ಚೆಕ್ ಮಾಡಿಸಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ ಅಂತ ಆಗುತ್ತೆ ಇಲ್ಲಿ. ಅಂದ್ರೆ ಆ ವ್ಯಕ್ತಿಗೆ ಬಿ ಪಿ ಎಷ್ಟಿದೆ, ಬ್ಲಡ್ ಶುಗರ್ ಏನಿದೆ, ಲಿಪಿಡ್ ಪ್ರೊಫೈಲ್ ಏನು, ಆ ವ್ಯಕ್ತಿಯ ಹೃದಯದ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಆತ ಇ ಸಿ ಜಿ ಮಾಡಿಸ್ಕೊಳ್ಳೋದ್ರ ಮೂಲಕ, ಫ್ಯಾಮಿಲಿ ಹೆಲ್ತ್ ಹಿಸ್ಟ್ರಿಯನ್ನು ಅನಲೈಸ್ ಮಾಡೋದ್ರ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಗೆ ಅವನದೇ ಆದ ಒಂದು ದೈಹಿಕ ಮಿತಿ ಅಂತ ಇರುತ್ತೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆತ ಈ ಥರ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡೋದ್ರಿಂದ ಈ ಅನಾಹುತಗಳನ್ನು ತಪ್ಪಿಸ್ಬೋದು. ನಮ್ಮ ಭಾರತೀಯ ಯುವಕರಲ್ಲಿ ಕೊಬ್ಬಿನ ಪದಾರ್ಥಗಳು ಮತ್ತು ಕೊಲೆಸ್ಟ್ರಾಲ್ ಅಂದರೆ ಫ್ಲೇಕ್ ಜಾಸ್ತಿ ಸಂಗ್ರಹ ಆಗ್ತಾ ಇದೆ. ಇದನ್ನು ಹೇಗೆ ನಿಲ್ಲಿಸೋದು? ಇದಕ್ಕೆ ಪರಿಹಾರ ಸಿಕ್ಕರೆ ಹೃದಯಾಘಾತದ ಒತ್ತಡ ಕೊನೆಗೊಳ್ಳುತ್ತೆ. ವೈದ್ಯಕೀಯ ಲೋಕದಲ್ಲಿ ಕೊಲೆಸ್ಟ್ರಾಲ್ ಅಥವಾ ಫ್ಲೇಕ್ ಹಿಂದ್ಗಡೆ ಮೂರು ವಿಚಾರಗಳಿದ್ದಾವೆ. ಪೌಷ್ಟಿಕಾಂಶದ ಭಾಷೆಯಲ್ಲಿ ಇವುಗಳನ್ನು ಬಿಳಿ ವಿಷಗಳಂತ ಕರೀತಾರೆ. ಇವುಗಳು ಯಾವುವಂದರೆ ಉಪ್ಪು, ಸಂಸ್ಕರಿಸಿದ ಸಕ್ಕರೆ ಮತ್ತು ಮೈದಾ ಹಿಟ್ಟು. ವೈದ್ಯಕೀಯ ಸ್ಟಡಿ ಪ್ರಕಾರ ಒಂದು ದಿವಸಕ್ಕೆ ನಾವು ಐದು ಗ್ರಾಮ್ಗಿಂತ ಹೆಚ್ಚಿಗೆ ಉಪ್ಪನ್ನು ತಿನ್ನಬಾರ್ದು. ಆದರೆ ವರದಿಗಳ ಪ್ರಕಾರ ಭಾರತೀಯರು ಒಂದು ದಿವಸಕ್ಕೆ ಹತ್ತು ಗ್ರಾಮ್ಗಿಂತ ಹೆಚ್ಚಿಗೆ ಉಪ್ಪನ್ನು ತಿಂತಾರೆ. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಮೂವತ್ತು ಗ್ರಾಮ್ಗಿಂತ ಹೆಚ್ಚಿಗೆ ಸಕ್ಕರೆ ತಿನ್ನೋ ಹಾಗಿಲ್ಲ. ಆದರೆ ನಾವು ಒಂದು ದಿವಸದಲ್ಲಿ ಎರಡು ಕಾಫಿಗೆ ಮೂವತ್ತು ಗ್ರಾಮ್ ಸಕ್ಕರೆ ಹಾಕೊಂಡು ಕುಡಿದ್ಬಿಟ್ಟಿರ್ತೀವಿ. ಪೌಷ್ಟಿಕಾಂಶದ ಭಾಷೆಯಲ್ಲಿ ಮೈದಾ ಹಿಟ್ಟನ್ನ ಕರುಳಿನ ಅಂಟು ಅಂತ ಕರೀತಾರೆ. ಕಾರಣ, ಹಿಟ್ಟಿನಲ್ಲಿ ಯಾವುದೇ ಪೌಷ್ಟಿಕಾಂಶ ಅಥವಾ ಆಹಾರದ ಮೌಲ್ಯನೇ ಇರೋದಿಲ್ಲ. ಯಾಕೆ ಅಂದರೆ ಅದರಲ್ಲಿರೋ ಫೈಬರ್ನ ರಿಮೂವ್ ಮಾಡಲಾಗಿರುತ್ತೆ. ನಾವು ತಿಂದ ತಕ್ಷಣ ಅದು ನಮ್ಮ ಕರುಳಿಗೆ ಅಂಟ್ಕೊಳ್ಳುತ್ತೆ. ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ನಿಧಾನಗೊಳಿಸುತ್ತೆ ಮತ್ತು ನಮ್ಮ ಕೊಬ್ಬನ್ನು ಹೆಚ್ಚಿಸುತ್ತೆ. ಆಯುರ್ವೇದದಲ್ಲಿ ಬಿಳಿ ಅಕ್ಕಿ ಮತ್ತು ಗೋಧಿಯನ್ನು ತಿನ್ನಬಾರ್ದು ಅಂತ ಉಲ್ಲೇಖ ಇದೆ. ಯಾಕೆಂದರೆ ಅವುಗಳ ನಿಯಮಿತ ಸೇವನೆ ಬೊಜ್ಜನ್ನು ಹೆಚ್ಚಿಸುತ್ತೆ. ಪರಂಪರಾಗತವಾಗಿ ಬಂದಿರತಕ್ಕಂಥ ನಮ್ಮ ಪ್ರಾಚೀನ ಸಂಸ್ಕೃತಿ, ಮುಖ್ಯವಾಗಿ ಆಹಾರ ಪದ್ಧತಿ, ನಡೆ ನುಡಿ, ಇದನ್ನೆಲ್ಲ ಈ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ನಾವು ಮಾರ್ಕೊಂಡ್ಬಿಟ್ಟಿದ್ದೀವಿ. ತೊಂಬತ್ತರ ದಶಕದಲ್ಲಿ ಭಾರತದಲ್ಲಾದ ಪ್ರಮುಖ ಬದಲಾವಣೆಗಳು ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಮತ್ತು ನೋಬಲೈಸೇಷನ್. ಇವುಗಳ ಪರಿಣಾಮ ಭಾರತದಲ್ಲಿ ಮಧುಮೇಹ ಮತ್ತು ಬಿ ಪಿಯಂತಹ ರೋಗಗಳು ಗೂಡು ಕಟ್ಟೋದಕ್ಕೆ ಶುರು ಮಾಡಿದ್ವು. ಇದರ ಮುಂದಿನ ಪೀಳಿಗೆಗೆ ಕ್ಯಾನ್ಸರ್ ಮತ್ತು ಈ ಹೃದ್ರೋಗದಂತಹ ಕೆಲವೊಂದು ರೋಗಗಳು ಗರಿಗೆದರೋದಕ್ಕೆ ಶುರು ಮಾಡಿದ್ವು. ಮಾಲ್ ಸಂಸ್ಕೃತಿಯಲ್ಲಿ ಬೆಳೀತಿರೋ ನಮಗೆ ವಿದೇಶಿ ಫಾಸ್ಟ್ ಫುಡ್ ಕಂಪ್ನಿಗಳು ರೋಗವನ್ನು ವ್ಯವಸ್ಥಿತವಾಗಿ ಹರಡ್ತಾ ಇದ್ದಾವೆ. ಭಾರತವನ್ನು ವಿಶ್ವದ ಮಧುಮೇಹದ ರಾಜಧಾನಿ ಅಂತ ಕರೀತಾರೆ. ಜಾಗತಿಕವಾಗಿ ಮಧುಮೇಹದ ಪ್ರಕರಣಗಳಲ್ಲಿ ಹದಿನೇಳು ಪರ್ಸೆಂಟ್ ಪಾಲು ನಮ್ಮದೇ ಇದೆ. ಒಂದು ಕುಟುಂಬದಲ್ಲಿ ಕನಿಷ್ಠ ಒಬ್ಬರಿಗೆ ಇವತ್ತು ಶುಗರ್ ಇರುತ್ತೆ. ಈ ಶುಗರ್ ಅಥವಾ ಮಧುಮೇಹ ಅನ್ನೋದು ಮೂರು ರೀತಿಯ ಹೃದಯಾಘಾತಕ್ಕೆ ಕಾರಣ ಆಗುತ್ತೆ. ಮಧುಮೇಹವನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ ದೀರ್ಘಕಾಲದಲ್ಲಿ ಬ್ಲಡ್ ಶುಗರ್ ಜಾಸ್ತಿ ಇರುತ್ತೆ. ಇದರಿಂದ ಹೃದಯವನ್ನು ನಿಯಂತ್ರಿಸೋ ರಕ್ತನಾಳಗಳು ಮತ್ತು ನರಗಳು ಹಾನಿಗೊಳಗಾಗ್ತವೆ. ಮಧುಮೇಹದಲ್ಲಿ ಜಾಸ್ತಿ ರಕ್ತದೊತ್ತಡ ಇರೋದು ತುಂಬ ಸಾಮಾನ್ಯ. ಇದರಿಂದ ಏನಾಗುತ್ತೆ, ಅಪಧಮನಿಗಳಲ್ಲಿ ರಕ್ತದ ಹರಿವಿನ ಒತ್ತಡ ಹೆಚ್ಚಾಗುತ್ತೆ.
ಅಂತಿಮವಾಗಿ ಅಪಧಮನಿಗಳ ಗೋಡೆಗಳ ಮೇಲೆ ಸಂಗ್ರಹ ಆಗೋ ಕೊಬ್ಬಿನ ನಿಕ್ಷೇಪಗಳು ಅಪಧಮನಿಗಳನ್ನು ಕಿರಿದಾಗಿಸ್ತವೆ. ಇವೆಲ್ಲವೂ ಹೃದಯಾಘಾತವನ್ನು ವೇಗವಾಗಿ ತರ್ಬೋದು. ಮತ್ತು ನಮ್ಮ ಜೀವನ ಶೈಲಿ ಕೂಡ ನಮ್ಮ ಹೃದಯದ ಮೇಲೆ ಪರಿಣಾಮ ಬೀರುತ್ತೆ. ವೀಕ್ಷಕರೇ, ಆಧುನಿಕ ಜೀವನ ಶೈಲಿಗೆ ಇಡೀ ಜಗತ್ತು ತೆರೆದುಕೊಂಡಿದೆ ಮತ್ತು ಕಾರ್ಯನಿರತವಾಗಿದೆ. ಭಾರತೀಯರು ಆನುವಂಶಿಕ ಪ್ರವೃತ್ತಿಯಿಂದಾಗಿ ಹೃದಯಾಘಾತಕ್ಕೆ ಒಳಗಾಗ್ತಿದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಲಿಸಿದರೆ ಭಾರತೀಯರಿಗೆ ಆರು ಪಟ್ಟು ಹೆಚ್ಚಿಗೆ ಹೃದಯಾಘಾತ ಆಗುತ್ತೆ. ನಮ್ಮ ಜೀವನ ಶೈಲಿಗೆ ಸಂಬಂಧಿಸಿದ ಧೂಮಪಾನ ಮತ್ತು ಅನಾರೋಗ್ಯಕರ ಆಹಾರ, ವ್ಯಾಯಾಮದ ಕೊರತೆ, ಬೊಜ್ಜು ಅಂದರೆ ಮಧುಮೇಹಕ್ಕೆ ಸಂಬಂಧಪಟ್ಟ ವಿಚಾರಗಳು, ಹೆಚ್ಚುವರಿಯಾಗಿ ಡ್ರಿಂಕ್ಸ್ ಮಾಡೋದು, ಈ ಅಂಶಗಳು heartattack ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ತಿದೆ. ಇತ್ತೀಚಿನ ಮೆಡಿಕಲ್ ಅನಾಲಿಸಿಸ್ ಅಪರೂಪದ ಅಥವಾ ಸಾಂಪ್ರದಾಯಿಕವಲ್ಲದ ಕಾರಣಗಳು ಈ ಹಾರ್ಟ್ ಅಟ್ಯಾಕಿಗೆ ಜಾಸ್ತಿ ಕಾರಣ ಆಗುತ್ತೆ ಅಂತ ಹೇಳ್ತಾ ಇದೆ. ಮಾದಕ ವಸ್ತುಗಳ ಬಳಕೆಯಿಂದ ಉಂಟಾಗೋ ಕರೋನರಿ ಡಿಸೀಸಸ್, ಉರಿಯೂತದ ಕಾಯಿಲೆಗಳು, ಲೂಪಸ್, ರೂಮ್ಟಾಯ್ಡ್ ಸಂಧಿವಾತ ಅಥವಾ ಕೋವಿಡ್ ಸಂಬಂಧಿತ ಉರಿಯೂತ, ದೀರ್ಘಕಾಲದ ಉಪವಾಸ ಅಥವಾ ಪ್ರೋ ಫುಡ್ ಸಿಸ್ಟಮ್, ಈ ವಿಚಾರಗಳು ಹೃದಯದ ಮೇಲೆ ಒತ್ತಡ ತರೋದ್ರ ಮೂಲಕ ಹಾರ್ಟ್ ಅಟ್ಯಾಕಿಗೆ ಜಾಸ್ತಿ ಕಾರಣ ಆಗ್ತಿದ್ದಾವೆ. ಹೃದಯಾಘಾತವನ್ನು ನಿಯಂತ್ರಿಸೋದಕ್ಕೆ ಅಥವಾ ತಡೆಗಟ್ಟೋದಕ್ಕೆ ನಾವು ಮಾಡಬೇಕಾಗಿರೋ ಮುಖ್ಯವಾದ ಕೆಲಸ ಏನು ಅಂತಂದರೆ ಜೀವನ ಶೈಲಿಯ ಬದಲಾವಣೆ. ಅಪಾಯಕಾರಿ ಅಂಶಗಳನ್ನು ನಿರ್ವಹಿಸೋದ್ರ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸಿ ಆರೋಗ್ಯಕರ ಸಮಾಜವನ್ನು ಖಂಡಿತ ನಾವು ಕಟ್ಬೋದು. ಧೂಮಪಾನ ಮಾಡೋದ್ರಿಂದ ಹೃದಯಾಘಾತದ ಅಪಾಯ ಹೆಚ್ಚಾಗುತ್ತೆ. ಧೂಮಪಾನ ಬಿಡೋದು ನೀವು ಮಾಡಬೇಕಾಗಿರೋ ಅತ್ಯಂತ ಪರಿಣಾಮಕಾರಿ ಬದಲಾವಣೆಗಳಲ್ಲಿ ಒಂದು. ನಾವು ಆರೋಗ್ಯಕರ ತೂಕವನ್ನು ಕಾಪಾಡ್ಕೋಬೇಕಾಗುತ್ತೆ. ಅಧಿಕ ತೂಕ ಅಥವಾ ಬೊಜ್ಜು ಇರೋರಿಗೆ ಹೃದಯದ ಮೇಲೆ ಹೆಚ್ಚು ಒತ್ತಡವನ್ನು ಉಂಟು ಮಾಡೋದ್ರಿಂದ ಅಧಿಕ ಕೊಲೆಸ್ಟ್ರಾಲ್, ರಕ್ತದೊತ್ತಡ ಮತ್ತು ಮಧುಮೇಹದಂಥ ಅಪಾಯವನ್ನು ಹೆಚ್ಚಿಸುತ್ತೆ. ವಾರದ ಹೆಚ್ಚಿನ ದಿನಗಳಲ್ಲಿ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಸುಸ್ಥಿರವಾಗಿಟ್ಕೋಬೋದು. ನಿಯಮಿತ ಆರೋಗ್ಯ ತಪಾಸಣೆ ನಮ್ಮ ಅಪಾಯವನ್ನು ಗುರುತಿಸೋದಕ್ಕೆ ಮತ್ತು ನಿರ್ವಹಿಸೋದಕ್ಕೆ ಸಹಾಯ ಮಾಡುತ್ತೆ. ವೀಕ್ಷಕರೇ, ವೈದ್ಯಕೀಯ ಉದ್ಯಮದ ಬಿಲಿಯನ್ ಡಾಲರ್ ಔಷಧ ಮಾಫಿಯಾಗಳು ನಿಮಗೆ ವರದಿಗಳು ಮತ್ತು ಅಧ್ಯಯನಗಳನ್ನು ನೀಡ್ತವೆ ಹೊರತು ಅವರು ಲಾಸ್ ಮಾಡ್ಕೊಳ್ಳೋದಿಲ್ಲ. ಅಂತಿಮವಾಗಿ ಹೃದಯಾಘಾತದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋದಕ್ಕೆ ಪ್ರಮುಖ ವಿಚಾರಗಳನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಅದು ಪಾಲನೆ ಮಾಡಿದರೆ ಮಾತ್ರ ಸಾಧ್ಯ. ಅಂದರೆ ಸೆಲ್ಫ್ ಇನಿಷಿಯೇಟಿವ್ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ವೀಕ್ಷಕರೇ, ಹೃದಯಾಘಾತಕ್ಕೆ ನಿಮ್ಮ ವಯಸ್ಸು ಎಷ್ಟು ಎಂಬುದು ಮುಖ್ಯ ಅಲ್ಲ, ನಿಮಗೆ ಮಾಹಿತಿ ಗೊತ್ತಿದ್ದರೆ ನೀವು ಸಬಲರಾಗ್ತೀರಿ. ಈ ವಿಡಿಯೋದಲ್ಲಿ ಒಂದಷ್ಟು ಒಳ್ಳೆ ವಿಚಾರಗಳಿದ್ದಾವೆ ಅಂತ ನಿಮಗೆ ಅನಿಸಿದರೆ ಈ ವಿಡಿಯೋನ ಬೇರೆಯವ್ರಿಗೆ ಹಂಚಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.